ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು Raichur ಜಿಲ್ಲೆಯ ದೇವದುರ್ಗದಲ್ಲಿದ್ದೇವೆ. ಸೊ ಇಲ್ಲಿ ಪ್ರತಿ ಶನಿವಾರ ಬಂದು ಕುರಿ, ಮೇಕೆ ಹಾಗೂ ಕೋಳಿ ಸಂತೆ ನಡೆಯುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ ಕುರಿ ಹಾಗೂ ಟಗರುಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಸುಮಾನ್ಯ ಸರ್.
ಯಾವೂರು ಸರ್?
ನಮ್ಮದು ಬೇಡರ ಗಣಕಲ್ ಸರ್.
ಸರ್ ಇದು ಟಗರು ಏನ್ ರೇಟ್ ಹೇಳ್ತೀರಿ ಸರ್ ಇದು?
ಟಗರು 45,000 ಹೇಳಿ ಸರ್.
45 ಹೇಳಿದ್ರೆ ಹೆಚ್ಚು ಕಮ್ಮಿ ಏನ್ ಬಂದ್ರೆ ಬಿಡ್ತೀರಿ ಸರ್?
40 ಅಂದರೆ ಬಿಡ್ಬೇಕು ಮಾಡಿ ಸರ್.
40 ಬಂದ್ರೆ ಬಿಡ್ತೀರಿ.
ಹಾಂ ಹೌದು ರೀ ಸರ್.
ಎಷ್ಟಲ್ಲಿಂದ ಐತೆ ಸರ್ ಇದು?
ಇನ್ನೂ ಅಲ್ಲ ಹಚ್ಚಿಲ್ಲ ಸರ್, ಅದು 11 ತಿಂಗಳ ಮರಿ ಐತೆ ಸರ್.
ಇನ್ನ ಅಲ್ಲ. ಓಕೆ, 11 ತಿಂಗಳ ಮರಿ ಇದು.
ಹಾಂ 11 ತಿಂಗಳ ಮರಿ ಐತೆ ಸರ್.
ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್ ಇದು?
ತೂಕ 50 ಮೇಲೆ ಬರುತ್ತೆ ಸರ್, 50-60 ಮೇಲೆ ಬರುತ್ತೆ.
ಸರ್ ಇಲ್ಲ ಐತಲ್ಲ, ಇದೊಂದು ಐತಾ ಇನ್ನ ಊರಾಗ ಏನ ಕೊಡೋದಿದಾವ್ರಿ?
ಇದು ಇನ್ನೂ ಐತ್ರಿ ಊರಾಗ, ಇನ್ನೂ ಎರಡು ಐತ್ರಿ. ಇಲ್ಲೊಂದು ಐತ್ರಿ, ಸಣ್ಣದು ಐತ್ರಿ.
ಇಲ್ಲೊಂದು ಐತಿ.
ಹಾಂ ಇಲ್ಲೊಂದು ಐತ್ರಿ.
ಇದೇನ್ ರೇಟ್ ಹೇಳ್ತೀರಿ ಸರ್?
ಇದು 37 ಸರ್.
30 ಹೇಳಿರಿ.
ಹಾಂ
ಓಕೆ ಸರ್. ಸರ್ ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಟಗರುಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀವಿ ಸರ್.
ಸರ್ ಹೇಳಿ ಸರ್.
8296950025.
ಸರ್ ಈಗ ಈ ವಾರ ಹೆಂಗೈತೆ ಸರ್ ಸಂತೆ, ಪರವಾಗಿಲ್ವಾ?
ಚೆನ್ನಾಗೈತೆ ಸರ್, ಈ ವಾರ ಏನು ಚೆನ್ನಾಗೈತ್ರಿ.
ನೀವು ಯಾವ ಸಂತೆಗೆ ಹೋಗ್ತಾ ಇರ್ತೀರಿ ಸರ್?
ನಾವು ಸಂತಿಗೆ ಹೋಗಲ್ಲ ಸರ್, ಇದೇ ಸಂತಿಗೆ ಬರ್ತೀವಿ ಭಾಳ.
ಸಂತೆ ದೇವದುರ್ಗಕ್ಕೆ ಒಂದೇ.
ಹಾಂ ದೇವ್ರ ಬರ್ತೀವಿ ರೀ. ಇಲ್ಲೇ ಹಳ್ಳಿ ಸಮೀಪ ಆಗುತ್ತೆ ನಮಗೆ, ಇಲ್ಲಿಗೆ ಬರ್ತೀವಿ ರೀ.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, thanks sir.
Sir ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ರಾಯಣ್ಣ ಅಂತ.
ರಾಯಣ್ಣ ಅಂತಾರೆ ಸರ್.
ಹಾಂ,
ಸರ್ ಇಲ್ಲಿದಾವಲ್ಲ ಏನ್ ರೇಟ್ ಹೇಳ್ತೀರಿ ಸರ್ ಈ ಮರಿಗಳು?
ಇವು 14.5 ಹಂಗೆ ಹೇಳ್ತೀವಿ ರೀ.
14.5 ಹಂಗೆ ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್?
ಹಾಂ, 14.5 ಹಂಗೆ ಹೇಳ್ತೀವಿ ರೀ. 12, 12.5 ಬಂದ್ರೆ ಬಿಡ್ತೀವಿ. ಹಾಂ, ನಮ್ದು ಊರು ದೇವತ್ಕಲ್ಲು, ದೇವತ್ಕಲ್ಲು.
ಸರ್ ನಿಮ್ದು ಊರು?
ಹಾಂ,
ಸರ್ ಇದು ಎಷ್ಟಲ್ಲಿ ಇದಾವ ಸರ್ ಇವೆಲ್ಲ?
ನಾಲ್ಕಲ್ಲು ಆರಲ್ಲು, ನಾಲ್ಕಲ್ಲು ಆರಲ್ಲು ಅವ.
ಇದು ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್?
ತೂಕ ಏನು ನೋಡ್ರಿ, ಒಂದು 12 13 ಬರ್ಬೋದು ತೂಕ ಅಷ್ಟೇ ತೂಕ ಲೆಕ್ಕ ಅಂದ್ರೆ.
12 13 ಬರ್ಬೋದು ಸರ್. ಇಲ್ಲದಾವಲ್ಲ ಇಷ್ಟದಾವ, ಇನ್ನ ಏನಾದ್ರು ಕೊಡವ ಇದಾವ ಸರ್?
ಇನ್ನು ಹಾವು ಕೊಡವು ಸರ್.
ಕೊಡವ ಊರಾಗ.
ಹ್ಞೂ, ಊರಾಗ ಹಾವು.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಯಾರಾದ್ರೂ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಹಾ ಸರ್ ಹೇಳಿ ಸರ್.
63 64 75 46 85.
ಹಾ ಸರ್ ಇಷ್ಟೊತ್ತು ನಿಮ್ಮೊಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಯೂಟ್ಯೂಬ್ ಬಾಗೇವಾಡ್ಲಿಂದ ಬಂದಿ ನಾವು ಯೂಟ್ಯೂಬ್ನಾಗ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ದಂಡಪ್ಪ, ದಂಡಪ್ಪ, ಮೊಸರು ಕಾಲು.
ಯಾವರು ಸರ್?
ಇವ್ ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಇವು 14.5 ಹಂಗೆ ಹೇಳಿ ಅಣ್ಣ.
14.5 ಹಂಗೆ ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಹೆಚ್ಚು ಕಮ್ಮಿ?
11.5 12 ಬಂದು ಬಿಡೋದು.
ಇವು ಎಷ್ಟಲ್ಲಿನ ಅದಾವ್ರಿ ಇವೆಲ್ಲ?
ನಾಲ್ಕಲ್ಲಿ ಆರಲ್ಲಿ ಅವ್ರಿ.
ನಾಲ್ಕಲ್ಲ ಆರಲ್ಲ ಅದಾವ. ಅಂದಾಜ್ ಏನ್ ತೂಕ ಬರ್ತಾವ್ರಿ ಇವೆಲ್ಲ?
ಅಣ್ಣ ಹೇಳಕ್ ಬರಲ್ಲ ಅಣ್ಣ, ಅಷ್ಟು ತೂಕ ಬರುತ್ತೆ.
ಇದ್ರ ಗಬ್ಬದ ಮರಿ ಏನ ಅದಾವನ್ರಿ?
ಹಾಂ ಅಣ್ಣ.
ಗಬ್ಬದಾವ
ಹಾಂ,
ಸರ್. ಇಲ್ಲಿ ಅದಾವಲ್ಲ, ಎಷ್ಟು ಅದಾವ? ಇನ್ನ ಊರಾಗ ಏನ ಕೊಡೋದವ್ರಿ?
ಊರಾಗ ಅದಾವ ಅಣ್ಣ.
ಊರಾಗ ಅದಾವ ಸರ್. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಏನೋ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತು ಅಣ್ಣ.
ಹೇಳಿ sir.
70 22 38 64 30 30.
70 22 38 64. Sir okay sir, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಮೊಹಮ್ಮದ್ ಅಲಿ ಅಂತ ರೀ.
ಸರ್ ನಿಮ್ದು ಯಾವ ಊರು ಸರ್?
ನಮ್ಮ ಲಿಂಗಸೂರು ಪಕ್ಕ ಹೊನ್ನಳ್ಳಿ ರೀ.
ಹೊನ್ನಳ್ಳಿ.
ಹಾಂ,
ಸರ್ ಏನ್ ರೇಟ್ ಹೇಳ್ತೀರಿ ಸರ್ ಇವೆಲ್ಲ?
ಇವು 13,000 ಹೇಳ್ತೀವಿ ರೀ, 10 11 11,000 ಕೊಡ್ತೀವಿ ರೀ.
13 ಹೇಳ್ತೀರಿ, 11 ಬಂದ್ರೆ ಬಿಡ್ತೀರಿ.
ಬಿಡ್ತೀವಿ ಸರ್.
ಇವೆಲ್ಲ ಎಷ್ಟಲ್ಲಿನೂ ಅದ ಸರ್?
ಏನು ಸರ್?
ಎಷ್ಟು ಅಲ್ಲಿನೂ ಅದಾವೆಲ್ಲ?
ಎಲ್ಲ ಎರಡಲ್ಲೇ ನಾಲ್ಕಲ್ಲೇ ಕರಿಗವ ಸರ್.
ಇದ್ರ ಗಬ್ಬದ ಏನ ಅದಾವನ್ರಿ?
ಹಾಂ, ಎಳೆಗಬ್ಬದವ ಸರ್ ಈಗ.
ಎಳೆ ಗಬ್ಬದ Sir.
ಹಾಂ ರೀ.
Okay sir, ಈಗ ನೀವು ಏನು ಸಾಕಿ ಮಾರಾರಲ್ಲ ಮಾರಾಟ ಮಾಡೋರ
ಇಲ್ಲ, ಸಾಗಣೆ ಮಾರ್ಯಾರ ಸರ್, ಸಾಗಣೆ ಮಾರಿ ಸರ್.
ಸರ್? ಈಗ ಬೆಂಗಳೂರಲ್ಲಿ ಅಥವಾ ಮೈಸೂರಲ್ಲಿ, ಹಾಸನದಲ್ಲಿ ಕೆಂಗುರಿಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ.
ಹೌದು ಸರ್.
ಸೊ ಈ ವಿಡಿಯೋ ನೋಡ್ಬಿಟ್ಟು ಅವ್ರು ಏನಾದ್ರು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಹಾಂ, ಹೇಳ್ತೀವಿ ಸರ್.
ಹಾಂ ಸರ್, ಹೇಳಿ ಸರ್.
9901102700. ಹಾಂ ಸರ್.
ಸರ್, ಇನ್ ಕೇಸು ನಮಗೆ ಮರಿ ತಗೊಳೋದು ಗೊತ್ತಾಗಲ್ಲ ಸರ್, ಸ್ವಲ್ಪ ಮರಿಗಿರಿ ಏನಾದ್ರು ಕೊಡ್ತೀರಾ ಅಂದ್ರೆ
ಹಾಂ ಸರ್. ಕಾಂಟ್ಯಾಕ್ಟ್ ನಂಬರ್ ಬರ್ರಿ ಸರ್, ಕೊಡ್ತೀನಿ ಸರ್.
ಸರ್.
ಹ್ಞೂ ಸರ್.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
Thank you sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸ್ರು ಮುದಿಯಪ್ಪ ಅಂತ ರೀ. ಹಾಂ, ನಮ್ದು ಇರಿಬ್ಗೇರಿ.
ಯಾವ ಊರು ಸರ್ ನಿಮ್ಮದು? ಸರ್ ಇಲ್ಲದವಲ್ಲ, ಏನು ರೇಟ್ ಹೇಳ್ತೀರಿ ಸರ್ ಇದು?
ಇವು ನೋಡ್ರಿ ಗಬ್ಬ ಇದಾವೆ. ಇದು 18,000 19,000 ರೀ.
ಓಕೆ ಸರ್, ಬಾಕಿ
ಹಾಂ, ಇವು ಇದಾವೆ ರೀ. ಇದು ಏನಿಲ್ಲ ಅಂದ್ರೆ 15,000 ಮ್ಯಾಗ ರೀ ಸರ್.
ಸರ್ ಹೆಚ್ಚು ಕಮ್ಮಿ ಏನು ರೇಟ್ ಬಂದ್ರೆ ಬಿಡ್ತೀರಿ ಸರ್?
ಹಚ್ಕೊಂಬಂದ್ರೆ 14 ಇಲ್ಲ 14.5 ಬಿಡ್ತೀವಿ ನೋಡ್ರಿ.
3,000 ಹೆಚ್ಚು ಕಮ್ಮಿ ಸರ್.
ಹಾಂ ಹಾಂ,
ಇಲ್ಲದವಲ್ಲ ಇಷ್ಟದವ ಇನ್ನ ಊರಾಗ?
ಇನ್ನೂ ಊರಾಗ ಇದಾವೆ ರೀ ಸರ್. ಹಾಂ,
ಸರ್ ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹೇಳ್ತೀವಿ ಸರ್.
ಹೇಳಿ ಸರ್.
ನಮ್ಮ ನಂಬರ್ ಸರ ಕನ್ನಡದಾಗ ಹೇಳ್ರಿ. 8431332237. ಹಾಂ ಸರ್.
ಸರ್ ಈಗ ವಾರ ವಾರ ಇಲ್ಲಿ ಇದೊಂದೇ ಸಂತೆಗೆ ಬರ್ತಾ ಇರ್ತಾರೆ, ಬೇರೆ ಬೇರೆ ಸಂತೆಗೆ?
ಸರ್ ವಾರ ವಾರ ಬರ್ತೀವಿ ಸರ್. ಹಾಂ, ಈ ವಾರ ಸ್ವಲ್ಪ ಹೋಗವಲ್ರಿ ಸರ.
ಸರ್ ಈ ವಾರ ಹೆಂಗಿತ್ತು ಸರ್ ಸಂತೆ?
ಈಗೆಲ್ಲ ಬರಗಾಲ, ಈಗ ಏನಿಲ್ಲ, ಮಳೆಗಾಲ ಇಲ್ಲ, ಏನಿಲ್ಲ, ಕುರಿಗಳಿಗೆ ಮೇವಿಲ್ಲ ಅಲ್ಲಂಗಾಗ್ಯದ ರೀ ಸರ. ಅದಕ್ಕೆಲ್ಲ ತಗೋರಿಂದ ಮುಂದೆ ನೋಡ್ತಾರೆ. ಹಾಂ
ಸರ್ ಯಾವ್ಯಾವ ಸಂತೆಗೆ ಹೋಗ್ತಾ ಇರ್ತೀರಿ ಸರ್ ನೀವು?
ಸರ್, ನಾವು ಎಲ್ಲ ಸಂತೆ ಹೋಗ್ತೀವಿ ರೀ.
ಶಾಪೂರು ಅಲ್ಲ ಅಂದ್ರೆ ಹತ್ರದ ಯಾವ ಸಂತೆಗೆ ಹೋಗ್ತೀರಿ ನೀವು?
ಶಾಪುರ, ಇದು ಶಾಪುರ, ಹುಣ್ಚಿಗೆ, devadurga ಎರಡು.
ಶಾಪೂರು, ಹುಣಸಗಿ,
ಹ್ಞೂ ಹ್ಞೂ.
ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thanks thanks.
ಯಾಕೆ ಇದು ಯಾಕೆ ಬಂದ ಜೀವನ ಇಲ್ಲಿ ನೀರಿನ ಪಡಿಸಿದ್ನ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಎಂಕೋಬಾ ದೇಸಾಯಿ, ಕೆ ಇರಿಬೇರಿ.
ಯಾವ ಊರಣ್ಣ? ಕೇರ್ಬೇಳಿ.
ಹಾಂ,
ಈಗ
ಇರಿವಿಗೇರ ಇರಿವಿಗೇರ.
ಇರಿಬೇರಿ ಅಂದ ಎರಡಾವ ಕೆ ಇರಿಬೇರಿ.
ಸರ್ ಇಲ್ಲಿದಾವಲ್ಲ ಇವೆಲ್ಲ ನಿಮ್ಮವ ಸರ್ ಇವು?
ಆ ಎಲ್ಲ ನಮ್ಮವೇ ಸರ್ ಇವು.
ಸರ್ ಏನ್ ರೇಟ್ ಹೇಳ್ತೀರಿ ಇವೆಲ್ಲ?
ಇವೆಲ್ಲ 17,000 ದಾಣಿ ಹೇಳಿವ್ರಿ.
ಸರ್ ಹೇಳಿ ಸರ್, ಏನ್ ಸಮಸ್ಯೆ ಇದೆ ಸರ್ ನಿಮ್ಗೆ?
ನಮಗೇನು ನೀರಿನ ಪ್ರಾಬ್ಲಮ್ ರೀ, ನೀರಿಂದು ಮೇವಿಂದು. ನಾವು ಜಳಕ ಮಾಡ್ಬೇಕಂದ್ರೆ ತಿಂಗಳಿಗೊಂದ್ಸಲ.
ಸರ್ ಈಗ ನೀವು ಮೇಯ್ಸ್ಕೊಂಡ್ ಮಾರೋದಾ?
ಹಾಂ
ಕುರಿಗಳನ್ನೆಲ್ಲ ಮೇಯ್ಸ್ಕೊಂಡ್ ಮೇಯ್ಸ್ಕೊಂಡ್ ಮಾರ್, ಈಗ ಮೇವಿಲ್ಲ ಅಂತೇಳಿ ಇಲ್ಲಿಗೆ ಮಾರಕ್ ಬಂದಿರ
ಹಾಂ, ಮೇಸ್ಕೊಂಡು ಮೇಸ್ಕೊಂಡು ಮಾರೋರು. ಮಾರಕ್ಕೆ ಬಂದ್ವಿ ಅಷ್ಟೇ ನಾವು. ಹಾಂ, ಹೇಳ್ರಿ ಸರ್, ಹೇಳಂದೆ.
ಸರ್. ಈಗ ಇವು ಅಂದಾಜು ಎಷ್ಟು ಕೆಜಿ ತೂಕ ಬರ್ತಾವ ಸರ್ ಇವು?
ಹಾಂ, ಇವು ಅಯ್ಯ 30, 35, 40 ಕೆಜಿ ಬರ್ಬೋದು ರೀ.
ಇಲ್ಲದಾವಲ್ಲ ಎಷ್ಟದಾವ, ಇನ್ನ ಊರಾಗ ಇದಾವ ಸರ್?
ಇನ್ನು ಊರಾಗ ಇದಾವ್ರಿ.
ಈ ವಿಡಿಯೋ ನೋಡ್ಬಿಟ್ಟು ಯಾರು ಕುರಿಗಳು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಆಯ್ತು ರೀ.
ಹಾ ಹೇಳಿ, ನಂಬರ್ ಹೇಳ್ರಿ
ನಂಬರ್ ಅಲ್ರಿ,
ಸರ್. ಇದು ಅಜ್ಜರ್ ನಂಬರ್ ಹೇಳ್ರಿ.
7760343692.
ಸರ್ ಹೆಂಗೆ ವಾರ ವಾರ ಬರ್ತಾ ಇರ್ತೀರಾ ಸರ್ ನೀವು?
ಹಾಂ, ವಾರ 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 ಬರ್ತದೆ.
ವಾರ ವಾರ ಬರ್ತೀರಿ.
ವಾರ ವಾರ ಏನು ಮಾಡ್ತೀರಿ?
ನಾವು ಲೋಕಲ್ದವ್ರು ಇಲ್ಲಿ.
ಅಲ್ಲ, ವಾರ ವಾರ ಬರ್ತದೆ, ಏನು ಮಾಡ್ತೀರಿ? ಕಷ್ಟ.
ಕಷ್ಟದ ಬರೋಕೆ ಬಂದಂಗೆ ನಾವು ಬದುಕೋದಿಲ್ಲ ನಾವು.
ಇದು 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 ಮಾಡಲಿಲ್ಲ ಅಂದ್ರೆ ಜೀವನನೇ ಬದುಕೋದಿಲ್ಲ.
ಹಾಂ, ಓಕೆ.